ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಎಲ್ಲ ಕ್ಷೇಮ ತಾನೇ? ಬನ್ನಿ ಹಾಗಿದ್ರೆ ಒಂದು ದಿಢೀರಂತ ಬಟಾಣಿ ಬಾತ್ ಮಾಡೋಣ. Onepotrice ಇದು. ಲಂಚ್ ಬಾಕ್ಸಿಗೆ, ತಿಂಡಿಗೆ ಎಲ್ಲ ಮಾಡ್ಕೋಬೋದು. ನಾನು ಬಸ್ಮತಿ ರೈಸ್ ಯೂಸ್ ಮಾಡಿದ್ದೀನಿ, ನೀವು ಸೋನಾ ಮಸೂರಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಎಲ್ಲರೂ ನೆನೆಸ್ತಾರೆ ಇದನ್ನ, ಆದರೆ ನಾನು ತೊಳೆದ್ಬಿಟ್ಟು ಹಾಗೆ ಇಡ್ತೀನಿ, ನೆನೆಸಿಡಲ್ಲ. ಇದಕ್ಕೆ ಕಾಯಿ ತುರಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಬಟಾಣಿ. ಬಟಾಣಿ ಒಂದರಿಂದ ಎರಡು ಕಪ್ ತೊಗೊಂಡ್ರು ಚೆನ್ನಾಗಿರುತ್ತೆ. ಇದೆಲ್ಲ ಮಿಕ್ಸಿಲಿ ಹಾಕ್ಕೊಂಡು ಒಂದು ಸಲ ಗ್ರೈ ಬಟ್ ಬಟಾಣಿ ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈರುಳ್ಳಿನೂ ಹಾಕೋದು ಬೇಡ, ಒಗ್ಗರಣೆಗೆ ಹಾಕೋಣ. ನೋಡಿ ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಪುದೀನ ಬೇಕಾದ್ರೆ ಹಾಕ್ಕೋಬೋದು, ನಾನು ಹಾಕಿಲ್ಲ. ಪ್ರೆಷರ್ ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಎಣ್ಣೆ ಮಿಕ್ಸ್ ಮಾಡಿ ಜೀರಿಗೆ, ಅರಿಶಿನ, ಈರುಳ್ಳಿ, ಇದಕ್ಕೂ ಬೆಳ್ಳುಳ್ಳಿ ಹಾಕ್ಕೋಬೋದು ಒಗ್ಗರಣೆಗೆ. ಬಟಾಣಿನ ಫ್ರೋಝನ್ ಪೀಸ್ ತೊಗೊಂಡಿದ್ದೀನಿ ನಾನು. ಹಸಿ ಬಟಾಣಿ ಕಾಲದಲ್ಲಿ ಡೈರೆಕ್ಟಾಗಿ ಹಾಕ್ಬೋದು, ಒಣಗಿರೋದಾದರೆ ರಾತ್ರಿ ನೆನೆಸ್ಕೊಂಡು ಆಮೇಲೆ ಅದನ್ನು ಹಾಕಬೇಕು, ಡೈರೆಕ್ಟಾಗಿ ಹಾಕಕ್ಕೆ ಬರಲ್ಲ. ಅಕ್ಕಿನೂ ಇದಕ್ಕೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ, ಉದುರುದ್ರಾಗಿ ಬರುತ್ತೆ ಅಂತ ಅಷ್ಟೆ. ಆಮೇಲೆ ನೀರು, ಬಸ್ಮತಿ ಅಕ್ಕಿ ಆದರೆ ಒಂದಕ್ಕೆ ಒಂದೂವರೆ ಅಷ್ಟು ಹಾಕ್ಬೋದು, ಸೋನಾ ಮಸೂರಿ ಆದರೆ ಒಂದಕ್ಕೆ ಮೂರರಷ್ಟು ಹಾಕಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಪ್ರೆಷರ್ ವಾಲ್ವ್ ಹಾಕಿ ಕ್ಲೋಸ್ ಮಾಡಿ. ಬಸ್ಮತಿ ಅಕ್ಕಿ ಇಟ್ಟಿದ್ದರೆ ಒಂದರಿಂದ ಎರಡು ವಿಷಲ್ಲು, ಸೋನಾ ಮಸೂರಿ ಆದರೆ ಮೂರು ವಿಷಲ್ಲು. ತೆಗೆದ್ಮೇಲೆ ಸ್ವಲ್ಪ ತುಪ್ಪ, ನಿಂಬೆ ರಸ ಎಲ್ಲ ಹಾಕಿ ಕಲಿಸ್ಬಿಟ್ರೆ ಈಸಿಯಾಗಿ ಟೇಸ್ಟಿಯಾಗಿರೋ ಬಟಾಣಿ ಬಾತ್ ರೆಡಿ. ಲಂಚ್ ಬಾಕ್ಸಿಗೆಲ್ಲ ಹಾಕಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಬಟಾಣಿ ಬಾತು. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ, ತುಂಬ ಬೇಗನೆ ಆಗುತ್ತೆ. ಮಾಡ್ಕೋತೀರಲ್ವಾ? ಖಂಡಿತ ಮಾಡ್ಕೊಳ್ಳಿ. ಕಮೆಂಟ್ಸಲ್ಲಿ ಹೇಗೆ ಬಂತು ಅಂತ ತಿಳಿಸಿ. NalinisCuisinesveg ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹೋಗಿ ಬರಲಾ? ಬಾಯ್.
ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ವಿಡಿಯೋಗಳು ಹೇಗೆ ಬರ್ತಾಯಿದೆ, ನಿಮಗೆ ಯಾವ ಥರ ಬೇಕು ಅಂತೆಲ್ಲ. ಆಯಿತಾ? ಬಾಯ್.